Hello everyone, welcome back to my YouTube channel Snehanuraga. ನಾನು ನಿಮ್ಮ ಪ್ರೀತಿಯ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನು ಅಂತಂದರೆ, it's just random and time ಬಂದು ನೋಡಿ, it's 3 o'clock. ನಾವು ಇವಾಗ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I just took the head shower. ಇವಾಗಂತೂ ಟೈಮಿಂಗ್ಸೇ ಏನೇನೋ ಆಗೋಗ್ಬಿಟ್ಟಿದೆ. ನಮ್ಮ ತಿಂಡಿ, ಊಟ, ನಿದ್ದೆ ಎಲ್ಲ ಯಾವ್ಯಾವುದೋ ಟೈಮಿಂಗ್ಸಿಗೆ. ಇವಾಗ ಸ್ನಾನ ಮಾಡಿಕೊಂಡು ಬಂದು ಕೂತ್ಕೊಂಡಿದ್ದೀನಿ. ಏನು ಅಂತಂದರೆ, ನಾವು ನಾಳೆ Shimogaಕ್ಕೆ ಹೊರಟಿದ್ದೀವಿ. Yeah, so for that packing ಎಲ್ಲದನ್ನು ಪ್ಯಾಕ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಂದು ಏನಿದ್ರು ಪಟ ಪಟ ಮಾಡ್ಕೊಂಡ್ಬಿಡ್ತೀನಿ, ಬಟ್ ಇವಾಗ ಪಾಪು ಜೊತೆಗಿರೋದ್ರಿಂದ ಅದರದ್ದು ಪ್ರತಿಯೊಂದು ವಸ್ತುನೂ ಇಟ್ಕೊಳ್ಬೇಕಾಗತ್ತೆ. ಆ್ಯಂಡ್ ನನ್ನ ಪಾಪು ಏನು ಅಂತಂದರೆ ನಿದ್ದೆ ಮಾಡೋದು ಜೋಲಿಲೇ. ಸೊ ಅವನಿಗೆ ಎಲ್ಲಿ ಹೋಗಬೇಕು ಅಂತಂದ್ರೂ ಜೋಲಿ ತಗೊಂಡು ಹೋಗಲೇಬೇಕಾಗತ್ತೆ ನಾವು. ಅದು ಯಾವ ರೀತಿಯಾಗಿದೆ ಅಂತಂದರೆ ಬನ್ನಿ ತೋರಿಸ್ತೀನಿ
ನೋಡಿ. ಜೋಲಿ ಫಿಕ್ಸ್ ಮಾಡೋದಕ್ಕೆ ಈ ರೀತಿಯಾಗಿ, ಅಂದರೆ ವಿಂಡೋ ಫಿಕ್ಸಿಂಗ್ ಇದು. ಸೊ that ನಾವು ಎಲ್ಲಿಗೆ ಹೋಗ್ಬೇಕಾದ್ರೂ ತಗೊಂಡು ಹೋಗ್ಬೋದು ನಾವು ಇದನ್ನು. ಸೊ ಎಲ್ಲಿ ಹೋದರೂ ಅಲ್ಲಿ ವಿಂಡೋಗೆ ಫಿಕ್ಸ್ ಮಾಡಿಬಿಡ್ಬೋದು ಆರಾಮಾಗಿ. ಬಟ್ ಇಲ್ಲಿ ನಾವು ಸದ್ಯಕ್ಕೆ ಇಲ್ಲಿ ಹಾಕಿಲ್ಲ, ಹುಕ್ಕಿರುತ್ತಲ್ವ. ಇವಾಗ ಸದ್ಯಕ್ಕೆ ಪಾಪು ಇಲ್ಲಿ ಮಲ್ಕೊಂಡಿದ್ದಾನೆ, ತೋರಿಸ್ತೀನಿ ಬನ್ನಿ. ಇಲ್ಲಿಗೆ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ಈ ರೀತಿಯಾಗಿ ಹುಕ್ಕಿಗೂ ಕನೆಕ್ಟ್ ಮಾಡ್ಬೋದು ಈ ಜೋಲಿನ. ಹಾಗೆಯೇ ಆ ರಾಡ್ ಕೊಟ್ಟಿದ್ದಾರಲ್ಲ, ಅದಕ್ಕೂ ಕೂಡ
ಫಿಕ್ಸ್ ಮಾಡ್ಬೋದು. ನೋಡಿ, ಇಲ್ಲಿ ಪಾಪು ತಾಚಿ ಮಾಡ್ತಾ ಇದೆ. ಅಷ್ಟೊತ್ತಿಗೆ ನಾನು ಪ್ಯಾಕಿಂಗ್ನೆಲ್ಲ ಮುಗಿಸ್ಕೊಳ್ಬೇಕು. ನೋಡಿ, ಇವಾಗ ಏನೆಲ್ಲ ಬೇಕಾಗುತ್ತೆ ಮಕ್ಕಳನ್ನ ಕರ್ಕೊಂಡು ಹೋಗೋದಾದರೆ ಅಂತ, ಮೆಡಿಸಿನ್ಸಿಂದ ಹಿಡಿದು ಟಾಯ್ಸ್, ಡೈಲಿ ಎಸೆನ್ಷಿಯಲ್ಸ್, ಡೈಪರ್ಸ್, ಲಂಗೋಟ್ಸ್, ಹಾಗೆಯೇ ಡೈಲಿ ವೇರ್ ಡ್ರೆಸ್ಸಸ್ ಎಲ್ಲದೂ ಇಟ್ಕೊಳ್ಬೇಕಾಗತ್ತೆ, ಬ್ಲ್ಯಾಂಕೆಟ್ಸ್.
ಐಟಮ್ಸ್ಗಳು
ಸೊ ಈ ರೀತಿಯಾಗಿ ಸಪ್ರೇಟ್ ಸಪ್ರೇಟ್ ಪೌಚಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಇದ್ದೀನಿ
ಹಾಗೆಯೇ ನೋಡಿ, ಇವಾಗ ಸಾಲಿಡ್ ಸ್ಟಾರ್ಟ್ ಮಾಡಿರೋದ್ರಿಂದ ಅವ್ನ ಫುಡ್ ಎಲ್ಲನೂ ತಗೊಂಡು ಹೋಗಬೇಕಾಗತ್ತೆ. ಅವನಿಗೆ ರಾಗಿ ಪಾರಿಜ್ನ ಒಂದು ಹೊತ್ತು ತಿನ್ನಿಸ್ತೀನಿ. ರಾಗಿ ಹಾಲು ಮಾಡಿನೇ ನಾ ಪಾರಿಜ್ ಮಾಡೋದು, ಹಾಗಾಗಿ ರಾಗಿನ ಇಟ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ, ಬೆಲ್ಲನ ಅದು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತೀನಿ, ಇಲ್ಲ ಅಂತಂದರೆ ಜೋನಿ ಬೆಲ್ಲ ಬರುತ್ತಲ್ವ ಲಿಕ್ವಿಡ್ ಫಾರ್ಮು, ಅದನ್ನು ಯೂಸ್ ಮಾಡ್ತೀನಿ. ಅದನ್ನೆಲ್ಲ ನೋಡಿ ಈ ರೀತಿಯಾಗಿ ಒಂದು ಬಾಕ್ಸಲ್ಲಿ ಇಟ್ಕೊತಾ ಇದ್ದೀನಿ. ಹಾಗೆಯೇ ಫ್ರೂಟ್ ನಿಬ್ಲರ್, ಫ್ರೂಟ್ಸ್ನೆಲ್ಲ ನಿಬ್ಲರಿಗೆ ಹಾಕ್ಕೊಡ್ತೀನಿ, ಅವನು ಅದನ್ನ ಅವನ ಪಾಡಿಗೆ ತಿನ್ಕೋತಾನೆ. ಹಾಗೆಯೇ ಈ ರೀತಿಯಾದಂಥ ಸಿಲಿಕಾನ್ ಸ್ಪೂನ್ಸು, ಸಿಲಿಕಾನ್ ಫೀಡರ್ನೆಲ್ಲ ತಗೊಂಡಿದ್ದೀನಿ.
ಹಾಗೆಯೇ ಒಂದು ಬೌಲ್, ಹಾಗೆಯೇ ಒಂದು ಸ್ಪೂನ್ ಅವನದು. ಇದನ್ನೆಲ್ಲ ಒಂದು ಸಪ್ರೇಟ್ ಬಾಕ್ಸಿಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಎಮರ್ಜೆನ್ಸಿಗೆ ಒಂದು ಹ್ಯಾಂಡ್ ಬ್ಯಾಗ್ ಇಟ್ಕೊಂಡಿರ್ತೀನಿ. ಅದರಲ್ಲಿ ಒಂದೆರಡು ಡೈಪರ್ಸು, ಟಾಯ್ಸು, ಒಂದು ಎಕ್ಸ್ಟ್ರಾ ಡ್ರೆಸ್ಸು, ಹಾಗೆ ಫೀಡಿಂಗ್ ಕವರು ಪಟ್ ಅಂತ ಸಿಗೋ ಹಂಗೆ ಇಟ್ಕೊಂಡಿರ್ತೀನಿ. ಆ್ಯಂಡ್ ಎಸ್, ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು toward Shimoga, and it was around 10:30, 11 ಆಗಿತ್ತು ಟೈಮ್. ಆ್ಯಂಡ್ ಒಂಥರ ವೆದರ್ ನೋಡಿ, ಕ್ಲೌಡಿ ಆಗಿತ್ತು, ಬಟ್ ಮಳೆ ಏನು ಬರಲಿಲ್ಲ. ನಮ್ಮೂರಿನ ಸೌಂದರ್ಯ ನೋಡಿ ಎಷ್ಟು ಸಕ್ಕತ್ತಾಗಿದೆ, ಫುಲ್ ಆಫ್ ಗ್ರೀನ್ರಿ. ಆ್ಯಂಡ್ ನೋಡಿ, ಇಲ್ಲಿ ಪಾಪು ಅವ್ರ ಅಜ್ಜಿ ಜೊತೆ ಹಿಂದೆ ಚಿಲ್ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ಒಂದು ಬೆಡ್ನ ರೆಡಿ ಮಾಡಿಬಿಟ್ಟಿರ್ತೀವಿ ನಾವು ಕಾರಲ್ಲಿ. ಅವ್ರ ತಾತ ರೆಡಿ ಮಾಡಿಟ್ಬಿಟ್ಟಿರ್ತಾರೆ ಎಲ್ಲಾದರೂ ಹೋಗೋದಾದರೆ. ಅವನು ಆರಾಮಾಗಿ ಇದ್ರ ಮೇಲೆ ಮಲ್ಕೊಂಡು ಟ್ರಾವೆಲ್ನ ಎಂಜಾಯ್ ಮಾಡ್ತಾನೆ. ಆ್ಯಂಡ್ ಅವನಿಗೆ ಟ್ರಾವೆಲಿಂಗ್ ತುಂಬಾ ಇಷ್ಟ ಆಗುತ್ತೆ. ಆರಾಮಾಗಿ ಇರ್ತಾನೆ ಅವನಂತೂ ಟ್ರಾವೆಲ್ ಮಾಡ್ಬೇಕಾದ್ರೆ. ಆ್ಯಂಡ್ ಡ್ರೈವಿಂಗ್ ಪಪ್ಪ ಮಾಡ್ತಾಯಿದ್ರು. And yes, finally we reached Shimoga. ಮನೆಗೆ ಹೋಗಿ, ಅನುರಾಗ್ ಕೂಡ ಬಂದಿದ್ರು ಶಿವಮೊಗ್ಗಕ್ಕೆ ಈ ಸಲ. ಸೊ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಪಾಪು ಕೂಡ ಅವರ ಅಪ್ಪ, ಅಜ್ಜಿ, ತಾತನ ಜೊತೆ ಎಲ್ಲ ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ಆ್ಯಂಡ್ ಈವ್ನಿಂಗ್ ಎಲ್ಲಾದರೂ ಹೋಗೋಣ ನಾನು ಅನುರಾಗ್ ಅಂತ ಅಂದ್ಕೊಂಡು ಹೊರಟ್ವಿ. ಆ್ಯಂಡ್ ಪಾಪುನ ಕೂಡ ಕರ್ಕೊಂಡು ಹೊರಟ್ವಿ. ಬಟ್ ನನಗೆ ಪಿಜ್ಜಾ ತಿನ್ನೋಕೆ ಆಸೆ ಆಗಿತ್ತು. ಬಟ್ ಪಾಪುನ ಕರ್ಕೊಂಡು ಹೋದರೆ ಪಾಪ ಅದಕ್ಕೂ ಆಸೆ ಆಗತ್ತಲ್ವಾ ನಾವು ತಿನ್ನೋದನ್ನ ನೋಡಿ. ಸೊ ಪಾಪ ಅದಕ್ಕೆ ಯಾಕೆ ಆಸೆ ತೋರಿಸ್ಕೊಂಡು ನಾವು ತಿನ್ನೋದು ಅಂತ ಅಂದ್ಕೊಂಡು ಪಾಪುನ ಪಪ್ಪ ಅಮ್ಮನ ಹತ್ರ ಬಿಟ್ಟು ನಾವಿಬ್ಬರು Bearys City Centre ಮಾಲ್ಗೆ ಹೋಗಿದ್ವಿ. ಇವಾಗಂತೂ ಹೆಂಗೆ ಅಂತಂದರೆ ಹೊರಗಡೆ ಹೋಗೋದೇ ತುಂಬ ಕಡಿಮೆ ಆಗೋಗಿದೆ ಪಾಪು ಇರೋದ್ರಿಂದ. ಸೊ ಏನು ಅನಿಸ್ತಾ ಇರುತ್ತೆ ಅಂತಂದರೆ ಮೀ ಟೈಮ್ ಬೇಕು, ಹೊರಗಡೆ ಹೋಗಬೇಕು, ಶಾಪಿಂಗ್ ಮಾಡಬೇಕು, ಈ ಥರ ಎಲ್ಲ ಅನಿಸ್ತಾ ಇರುತ್ತೆ. ಬಟ್ ಅದೇ ಪಾಪುನ ಬಿಟ್ಟು ಹೋದಾಗ ಏನು ಅನ್ಸುತ್ತೆ ಅಂತಂದರೆ ಪಾಪು ಏನು ಮಾಡ್ತಿದ್ಯೋ, ಅಳ್ತಾ ಇದೆಯೋ, ನಿದ್ದೆ ಮಾಡಿದ್ಯೋ, ಅಯ್ಯೋ ಪಾಪುನ್ ಪಾಪ ಬಿಟ್ಟು ಬಂದ್ಬಿಟ್ಟಿದ್ದೀನಲ್ಲಪ್ಪ ಅಂತೆಲ್ಲ ಅನಿಸ್ತಾ ಇರತ್ತೆ. ಆ್ಯಂಡ್ ಎಸ್, ನಾವು ಬಂದ್ವಿ Bearys City Centre ಮಾಲ್ಗೆ. ಸುಮಾರಷ್ಟು ಔಟ್ಲೆಟ್ಸ್ ಎಲ್ಲ ಹೊಸದಾಗಿ ಓಪನ್ ಆಗಿದೆ. ಬೀಚ್ ಮೋಡೆಲ್ಲಾನು ಓಪನ್ ಆಗಿದೆ ಅಂತ ಕೇಳಿದೆ. ಬಟ್ ನನಗೆ ಫಸ್ಟಿಗೆ ಹೋಗಬೇಕಾಗಿತ್ತು ಡಾಮಿನೋಸ್ಗೆ. ಸೊ ಅಲ್ಲಿಗೆ ಹೋದ್ವಿ. ಆ್ಯಂಡ್ ನನಗೆ ಡಾಮಿನೋಸಲ್ಲಿ ಯಾವುದೇ ಪಿಜ್ಜಾ ಆಗಲಿ ನನಗೆ ಅದು ಚೀಸ್ ಬರ್ಸ್ಟ್ ಇರಬೇಕು, ಅದು ಸಖತ್ ಇಷ್ಟ ಆಗುತ್ತೆ. ಈ ಸತಿ ನಾನು ವಾಲ್ಕೆನೋ ಪಿಜ್ಜಾನ ಆರ್ಡರ್ ಮಾಡಿದ್ವಿ, because ನಾ ಅದನ್ನು ಟ್ರೈ ಮಾಡಿರಲಿಲ್ಲ ಯಾವತ್ತು. ಆ್ಯಂಡ್ ನಾನು ಪಿಜ್ಜಾನ ತಿಂದು ಆಲ್ಮೋಸ್ಟ್ ಒನ್ ಇಯರೇ ಆಗಿತ್ತು ಅಂತಲೇ ಹೇಳ್ಬೋದು.
ಕನ್ಸೀವ್ ಆದಾಗಿಂದನೂ ನಾನು ಪಿಜ್ಜಾನ ತಿಂದೇ ಇರಲಿಲ್ಲ. ಇವನ್ ಅನುರಾಗ್ ಕೂಡ ಪ್ರಿಫರ್ ಮಾಡ್ತಿರ್ಲಿಲ್ಲ ನನಗೆ. ಅಂದರೆ ನಂಗೆ ಇಷ್ಟ ಆಗೋದು ತಿನ್ನೋಕ್ಕೆ, ಬಟ್ ಹೊರಗಡೆ ಐಟಮ್ಸ್ನ ಅವರು ತಿನ್ನೋಕ್ಕೆ ಬಿಡ್ತಿರ್ಲಿಲ್ಲ. ಯಾಕೆ ಇವಾಗ ತುಂಬ ಅಡಲ್ಟ್ರೇಷನ್ ಅಲ್ವಾ ಫುಡ್ಡಲ್ಲಿ, ಯಾಕೆ ಅವೆಲ್ಲ ಬೇಡ ಅಂತ. ಎಸ್, ಫೈನಲಿ ನಮ್ಮ ಪಿಜ್ಜಾ ಬಂತು. ಚೀಸ್ ಕಾರ್ನ್ ವಾಲ್ಕೆನೋ ಪಿಜ್ಜಾನ ಆರ್ಡರ್ ಮಾಡಿದ್ದೆ ಆ್ಯಂಡ್ ಅಲ್ಪೆನೋ ಗಾರ್ಲಿಕ್ ಬ್ರೆಡ್ ಎರಡೂ ಕೂಡ ಸಕ್ಕತ್ತಾಗಿತ್ತು. ಆಫ್ಟರ್ 1 ಇಯರ್ ಪಿಜ್ಜಾ ತಿಂತಾ ಇದ್ದೆ ನಾನು. That feeling was Heaven ಅಂತಲೇ ಹೇಳ್ಬೋದು. ಆ್ಯಂಡ್ ಅವತ್ತು ಜಾಸ್ತಿ ನಾವು ಮಾಲ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಲಿಲ್ಲ, because ಪಾಪುನ ಬಿಟ್ಟು ಬಂದಿದ್ವಲ್ಲ, ಮನಸ್ಸೆಲ್ಲ ಅಲ್ಲೇ ಇತ್ತು ನನಗೆ, ಏನು ಮಾಡ್ತಿರುತ್ತೆ ಪಾಪು ಅಂತ. So we came back. And ನಾವು ಮನೆಗೆ ಬಂದ್ವಿ. ಪಾಪು ನೋಡಿದ್ರೆ ನೋಡಿ ಇಲ್ಲಿ ಅವ್ರ ಚಿಕ್ಕ ತಾತನ ಜೊತೆ ಎಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದ. ಆ್ಯಂಡ್ ನೆಕ್ಸ್ಟ್ ನಾವು ಪಾಪುನ ಕರ್ಕೊಂಡು ನಮ್ಮ ಮನೆಗೆ ಹೋದ್ವಿ. ಅವ್ರ ಅಜ್ಜಿ ಕಾಯ್ತಾ ಇದ್ರು. ನೋಡಿ ಅವ್ರ ಅಜ್ಜಿ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅಂತ. ಅದು ಹೆಂಗೆ ಅಂತ ಗೊತ್ತಿಲ್ಲ, ನಾವಿಲ್ಲಿ ಕೊಪ್ಪದಲ್ಲಿ ಮೂರೇ ಜನ ಇರ್ತೀವಿ, ಬಟ್ ಸ್ಟಿಲ್ ನಮ್ಮ ಪಾಪು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರನ್ನು ಐಡೆಂಟಿಫೈ ಮಾಡಿ ಅವ್ರ ಹತ್ರ ಎಲ್ಲ ಹೋಗ್ತಾನೆ. ಅದೇ ಯಾರಾದರೂ ಬೇರೆಯವ್ರು ಬಂದರು ಅಂತಂದರೆ ಅವ್ರು ಎತ್ಕೊಂಡ್ರೆ ಮುಖ ಮುಖ ನೋಡಿಕೊಂಡು ಒಂಥರ ಅಳಕ್ಕೆ ಶುರು ಮಾಡಿಬಿಡ್ತಾನೆ. ಆ್ಯಂಡ್ ನೆಕ್ಸ್ಟ್ ಡೇ ನಾವು ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿ ಸ್ಟೇ ಆಗಿದ್ವಿ. ಅಲ್ಲಿ ನೋಡಿ ಬೆಳಗ್ಗೆ ಎಷ್ಟು ಚೆನ್ನಾಗಿದ್ದಾವೆ ಬಿಳಿ ಹಸುಗಳು ಎಲ್ಲದು, ಕಾಮಧೇನು ಒಂಥರ ಅದನ್ನ ನೋಡಿ ಖುಷಿ ಆಗ್ತಾ ಇತ್ತು. ಅವೆಲ್ಲವೂ ನೋಡಿ ಎಷ್ಟು ವೈಟ್ ಇದ್ದಾವೆ, ಆಲ್ಮೋಸ್ಟ್ ಸುಮಾರು ವೈಟ್ ಹಸುಗಳು ಬಂದಿದ್ವು. ನೋಡಿ ಇಲ್ಲಿ ನಮ್ಮ ಪುಟಾಣಿ ಅವ್ರ ಮಾಮನ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಅವನು ಎಕ್ಸಸೈಸ್ ಮಾಡಿಸ್ತಿದ್ರೆ ಇದು ಖುಷಿ ಆಗ್ತಾ ಇತ್ತು. ಆ್ಯಂಡ್ ಅವತ್ತು ಈವ್ನಿಂಗ್ ಮತ್ತೆ ನಾವು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ ಹಾಗೆ ಪಾಪುನೂ ಕರ್ಕೊಂಡು ಮತ್ತೆ ಸಿಟಿ ಸೆಂಟರ್ ಮಾಲ್ಗೆ ಹೋಗಿದ್ವಿ. ಹಿಂದಿನ ದಿವಸ ಪಾಪುನ ಕರ್ಕೊಂಡು ಹೋಗಿರ್ಲಿಲ್ವಲ್ಲ, ಸೊ ಇವತ್ತು ಪಾಪುನೂ ಕೂಡ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗಿದ್ವಿ. ಅದಂತೂ ಲೈಟೆಲ್ಲ ನೋಡಿ ಎಂಜಾಯ್ ಮಾಡ್ತಾಯಿತ್ತು, ಆ ಕಡೆ ನೋಡೋದು ಈ ಕಡೆ ನೋಡೋದು. ನೋಡಿ ಇವಾಗ ಅವ್ರ ಮಾಮನ ಜೊತೆ ಎಲ್ಲ ನೋಡ್ಕೊಂಡು ಹೋಗ್ತಾ ಇದೆ. ಅದಕ್ಕಂತೂ ಕ್ಯೂರಿಯಾಸಿಟಿ ಎಲ್ಲ ಕಡೆ. ಎಲ್ಲ ತುಂಬ ಜನ ಇದ್ರಲ್ವ, ಎಲ್ರೂ ನೋಡಿ ಅದಕ್ಕೊಂಥರ ಅಂದರೆ ಆರಾಮಾಗಿತ್ತು. ಆಯಿತು, ಬಟ್ ಅದಕ್ಕೆಲ್ಲ ಹೊಸದಲ್ವ, ಸೊ ಎಲ್ಲ ಕಡೆ ನೋಡೋದು, ಅದೇನು ಇದೇನು ಅನ್ನೋ ಥರ ಅನಿಸ್ತಾ ಇತ್ತೇನೋ ಅದಕ್ಕೆ. ನೋಡಿ ಇಲ್ಲಿ ಮಾಲಲ್ಲಿ ಪ್ಲೇ ಝೋನ್ ಮಾಡಿದ್ದಾರೆ, ಥರ್ಡ್ ಫ್ಲೋರಲ್ಲಿ ಇದೆ.
Shimogaದಲ್ಲೂ ಈ ಥರ ಎಷ್ಟು ಸಖತ್ತಾಗಿ ಮಾಡಿದಾರಾ ಅಂತ ಅನಿಸ್ತು ನನಗೆ. ತುಂಬಾ ಚೆನ್ನಾಗಿದೆ ಮಕ್ಕಳಿಗೆಲ್ಲ. ನೋಡಿ, ಅದಕ್ಕೆ ಆಟ ಆಡಬೇಕು ಅಂತ ಅನಿಸ್ತಾ ಇತ್ತು. ನೋಡಿ, ಎಷ್ಟು ಮಕ್ಕಳೆಲ್ಲ ಇದ್ರು ಅಲ್ಲಿ, ಅವರನ್ನೆಲ್ಲ ನೋಡಿ ಅದಕ್ಕೊಂಥರ ಖುಷಿ ಆಗ್ತಾ ಇತ್ತು. ಆ ಲೈಟ್ಸ್ ಎಲ್ಲ ಕಲರ್ಫುಲ್ ಲೈಟ್ಸ್ ನೋಡಿ ಅದಕ್ಕಂತೂ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿತ್ತು. ಅದನ್ನ ನೋಡಿ ನನಗೂ ಮಜಾ ಬರ್ತಾ ಇತ್ತು. ನೋಡಿ, ನಮ್ಮ Shimogaದ Bearys City Centre Mall ಅಲ್ಲಿ ಪ್ಲೇ ಝೋನ್ ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಬನ್ನಿ. ಆ್ಯಂಡ್ ಪೀಚ್ ಮೋಡ್ ಔಟ್ಲೆಟ್ ಕೂಡ ಓಪನ್ ಆಗಿತ್ತು. ಇದನ್ನು ಆನ್ಲೈನಲ್ಲೆಲ್ಲ ನೋಡಿದ್ದೆ ನಾನು. ಆನ್ಲೈನಲ್ಲಿ ಸಖತ್ತಾಗಿತ್ತು, ಬಟ್ ಇಲ್ಲಿ ಅಷ್ಟೇನು ಕಲೆಕ್ಷನ್ಸ್ ಇಲ್ಲ ಅಂತ ನನಗೆ ಅನಿಸ್ತು. ಕಾರ್ಡ್ ಸೆಟ್ಸ್ ಎಲ್ಲ ಸಕ್ಕತ್ತಾಗಿರುತ್ತೆ. ಇದು ನಾನು ಆನ್ಲೈನಲ್ಲಿ ಪರ್ಚೇಸ್ ಕೂಡ ಮಾಡಿದ್ದೀನಿ. ಇದು ಪೀಚ್ ಮೋಡಲ್ಲಿ ತಗೋಬೇಕು ಅಂತ ಅಂದ್ಕೊಂಡು ಹೋದೆ, ಬಟ್ ನನಗೆ ಅದು ಅಷ್ಟೇನು ಸ್ಯಾಟಿಸ್ಫೈ ಆಗಲಿಲ್ಲ ಅಲ್ಲಿ. ನೋಡಿ, ಅಷ್ಟೊತ್ತಿಗೆ ಪಾಪು ಅವ್ರ ತಾತನ ಜೊತೆ ರಿಲಯನ್ಸ್ ಡಿಜಿಟಲ್ಗೆ ಹೋಗಿ ಅಲ್ಲೂ ಕೂಡ ನೋಡ್ತಾ ಇತ್ತದು ನೋಡಿ. ಆ್ಯಂಡ್ ನಿಮಗೆಲ್ಲ ಗೊತ್ತಿರ್ಬೋದು, ನನಗೆ ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಂತೂ ಅಷ್ಟು ಇಂಟ್ರೆಸ್ಟು. ಸೊ ಇಟ್ಸಿ ಬಿಟ್ಸಿ ಇಲ್ಲಿ ನಿಮಗೆ ಆರ್ಟ್ ಆ್ಯಂಡ್ ಕ್ರಾಫ್ಟಿಗೆ ಬೇಕಾಗುವಂತಹ ಪ್ರತಿಯೊಂದು ಐಟಮ್ಸ್ ಕೂಡ ಸಿಗತ್ತೆ. ನನಗೆ ಇದನ್ನೆಲ್ಲ ನೋಡಿ ಒಂಥರ ಜೆಲಸ್ ಫೀಲ್ ಆಗ್ತಿತ್ತು, because ಇವಾಗ ನಾನು ಪಾಪು ಇರೋದ್ರಿಂದ ಏನೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಸೊ ಯಾರಿಗೆಲ್ಲ ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿ ಇಂಟ್ರೆಸ್ಟ್ ಇದೆಯೋ, it's a must visit place ಅಂತಲೇ ಹೇಳ್ತೀನಿ. ಪ್ಲೀಸ್ ಒಂದ್ಸತಿ ವಿಸಿಟ್ ಮಾಡಿ ಇದನ್ನು. ಆ್ಯಂಡ್ ಎವ್ರಿ ಮಂತ್ ಅವರು ವರ್ಕ್ಶಾಪನ್ನೆಲ್ಲನೂ ಕೂಡ ಕಂಡಕ್ಟ್ ಮಾಡ್ತಾರೆ. ಮಂಡಲ ಆರ್ಟಿಂದ ಹಿಡಿದು ಲಿಪನ್ ಆರ್ಟ್, ಹಾಗೆಯೇ ರೆಸಿನ್ ಆರ್ಟ್, ಹಾಗೆಯೇ ಸುಮಾರು ವರ್ಕ್ಶಾಪ್ಸ್ನ ಅವರೆಲ್ಲ ಕಂಡಕ್ಟ್ ಮಾಡ್ತಾರೆ. ಆ ಗ್ರೂಪ್ಗೆ ಜಾಯ್ನ್ ಆದರೆ ಅವರು ಆ ಡೀಟೇಲ್ಸ್ ಎಲ್ಲನೂ ಕಳಿಸ್ತಾರೆ. ನಿಮಗೆ ಎಲ್ಲದು ಸಿಗತ್ತೆ, ಕ್ಯಾನ್ವಾಸಿಂದ ಹಿಡಿದು ಪೇಪರ್ಸ್, ಹಾಗೆಯೇ ಸ್ಟಿಕ್ಕರ್ಸು, ಹಾಗೆಯೇ ಉಲ್ಲನ್ನಿಂದ ಹಿಡಿದು ಸೀಸರ್ಸು, ಕ್ರಾಫ್ಟಿಗೆ ಬೇಕಾಗಿರುವಂತಹ ಪ್ರತಿಯೊಂದು ಐಟಮು ಸಿಗತ್ತೆ ನಿಮಗೆ. ಇದನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಮ್ಯಾಕ್ಸ್ಗೆ. ಇವತ್ತು ಕಂಪ್ಲೀಟ್ ನಾವು ಮಾಲ್ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅಂತಲೇ ಹೋಗಿದ್ವಿ. ಆ್ಯಕ್ಚುಲಿ ಮ್ಯಾಕ್ಸಲ್ಲಿ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ನನಗೆ ಹೇಗೆ ಅಂತಂದರೆ, ಪಾಪುಗೆ ಆಲ್ಮೋಸ್ಟ್ ತುಂಬ ಹೊತ್ತಾಗಿತ್ತಲ್ವ ನಾವು ಬಂದುಬಿಟ್ಟು. ಸೊ ನನಗೆ ಅಲ್ಲಿ ಆ ಡ್ರೆಸ್ಗಳನ್ನು ನೋಡಿ ಟ್ರೈ ಮಾಡಬೇಕು ಅಂತ ಅನಿಸ್ತಾ ಇತ್ತು, ಬಟ್ ಸೀರಿಯಸ್ಲಿ ಪಾಪು ಸ್ವಲ್ಪ ದೊಡ್ಡದಾಗೋ ತನಕ ಮೊದಲಿನ ಥರ ಶಾಪಿಂಗ್ ಮಾಡೋದಕ್ಕೆ ಆಗಲಿ ಏನು ಮಾಡೋದಕ್ಕೆ ಆಗೋದಿಲ್ಲ. ಪ್ರೆಸೆಂಟ್ಲಿ ಓನ್ಲಿ ಆನ್ಲೈನ್ ಶಾಪಿಂಗ್ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೀನಿ ನಾನಂತೂ. ನನಗೆ ಆಗಲಿ ಅಥವಾ ಪಾಪುಗಂತೂ ಕಂಪ್ಲೀಟ್ ಆನ್ಲೈನಲ್ಲೇ ಎಲ್ಲದನ್ನು ತರಿಸೋದು ನಾನು. ಸೀರಿಯಸ್ಲಿ ಕಲೆಕ್ಷನ್ಸ್ ಅಷ್ಟು ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ನೀವು ಒಂದ್ಸತಿ ಮ್ಯಾಕ್ಸಿಗೆ ವಿಸಿಟ್ ಮಾಡಿ ನಿಯರ್ ಬೈ ಸ್ಟೋರ್ನ. ಆಕ್ಸೆಸರೀಸ್ ಆಗಲಿ, ಬ್ಯಾಗ್ಸ್ ಆಗಲಿ, ಸ್ಲಿಪ್ಪರ್ಸ್ ಆಗಲಿ ಎಲ್ಲದೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಾವು ಒನ್ ವೀಕ್ ಕಂಪ್ಲೀಟ್ Shimogaದಲ್ಲೇ ಇದ್ವಿ. ಇದೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ನೋಡಿ, ಇದು ನಮ್ಮ Shimogha airport ಹೇಗಿದೆ ಅಂತ. Shimogha to Koppa ಹೋಗೋ ರೂಟಲ್ಲಿ ನಮಗೆ ಏರ್ಪೋರ್ಟ್ ಸಿಗತ್ತೆ. ಆ್ಯಂಡ್ ಪಾಪು ನೋಡಿ ನನ್ನ ಕಾಲ ಮೇಲೆ ಹಾಗೆ ತಾಚಿ ಮಾಡಿಬಿಡ್ತು. And this was the vlog. ಹೇಗನ್ನಿಸ್ತು ಈ ವ್ಲಾಗ್ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟ ಆದರೆ ದಯವಿಟ್ಟು ಒಂದು ಪುಟ್ಟ ಲೈಕ್ನ ಕೊಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.